ರೈಲ್ವೆ ಇಲಾಖೆಯಲ್ಲಿ ಉದ್ಯೋಗದಲ್ಲಿದ್ದ ನಾರಾಯಣ ಮೂರ್ತಿ ನಿವೃತ್ತರಾದ ನಂತರ ಬೆಂಗಳೂರಿಗೆ ಬಂದು ನೆಲೆಸಿದ್ರು. ಉದ್ಯೋಗದ ನಿಮಿತ್ತ ಬೇರೆ ಬೇರೆ ಊರುಗಳಲ್ಲಿದ್ದು ಈಗ ತಮ್ಮ ಸ್ವಂತ ಸ್ಥಳ ಬೆಂಗಳೂರಿನಲ್ಲಿ ಶಾಶ್ವತವಾಗಿ ಇರುವಂಥದ್ದು ಅವರಿಗೆ ಸಂತೃಪ್ತಿ ತಂದಿತ್ತು. ತಮ್ಮ ಒಬ್ಬಳೇ ಮಗಳು ಶಿವಮೊಗ್ಗದಲ್ಲಿ ಗಂಡ ಮಕ್ಕಳೊಂದಿಗೆ ಸುಖವಾಗಿದ್ದಳು. ಆದರೆ ಅವರ ಒಬ್ಬನೇ ಮಗ ಅಚ್ಯುತನ ದಾಂಪತ್ಯ ಜೀವನ ಮುರಿದು ಹೋಗಿದ್ದ ಕಾರಣ ನಾರಾಯಣ ಮೂರ್ತಿ ದಂಪತಿಗಳು ತೀವ್ರ ದುಃಖಕ್ಕೊಳಗಾಗಿದ್ರು. ಅಚ್ಯುತ ಸಾತ್ವಿಕ ಹುಡುಗ, ವಿದ್ಯಾವಂತ, MA LLB ಓದಿದ್ದು, ಜೀವ ವಿಮಾ ನಿಗಮದಲ್ಲಿ ಒಂದನೇ ವರ್ಗದ ಅಧಿಕಾರಿಯಾಗಿದ್ದ. ಒಳ್ಳೆಯ ಸಂಬಳ, ವಾಸಕ್ಕೆ ಸ್ವಂತ ಮನೆ ಎಲ್ಲವೂ ಇದ್ದು ನೆಮ್ಮದಿಯಿಂದ ಜೀವನ ಸಾಗಿಸ್ತಿದ್ದ. ಇವನಿಗೆ ಹೆಂಡತಿಯ ರೂಪದ ಧೂಮಕೇತು ಅಪ್ಪಳಿಸಿ ಅವನ ಬಾಳೆ ಧ್ವಂಸವಾಗಿತ್ತು. ಮದುವೆಯಾಗಿ 2 ವರ್ಷಗಳವರೆಗೂ ಅವನು ಹೆಂಡತಿಯಿಂದ ಭಯಂಕರ ಮಾನಸಿಕ ಹಿಂಸೆಯನ್ನು ಅನುಭವಿಸಿದ್ದಾನೆಂಬ ವಿಷಯ ಯಾರಿಗೂ ತಿಳಿದಿರಲಿಲ್ಲ. ದುಃಖವನ್ನ ತನ್ನಲ್ಲೇ ನುಂಗಿಕೊಂಡು ಅಂತರಂಗದ ಹೋರಾಟ ನಡೆಸಿದ್ದ. ಹೆಂಡತಿಯ ಸಂಬಂಧವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳಲು ನಿರ್ಧರಿಸಿದ ನಂತರವೇ ಅವನ ವೈವಾಹಿಕ ಬದುಕು ಮಣ್ಣು ಮುಕ್ಕಿತ್ತು ಎಂಬ ವಿಷಯ ಅವನ ತಂದೆ ತಾಯಿಗಳಿಗೆ ತಿಳಿದು ಅವರು ಬಹಳವಾಗಿ ನೊಂದುಕೊಂಡ್ರು. ಅದುವರೆಗೂ ಅವನು ಆರಾಮಾಗಿದ್ದಾನೆ ಎಂದೇ ಅವರು ನಂಬಿಕೊಂಡಿದ್ರು. ಯಾವ ಹುತ್ತದಲ್ಲಿ ಎಂತಹ ಹಾವೋ ಯಾರಿಗೊತ್ತು, ಆ ಹೆಣ್ಣು ಪಿಚಾಚಿ ಅವನ ಬದುಕಿನಿಂದ ತೊಲಗಿ ಹೋದದ್ದೇ ಒಳ್ಳೆಯದಾಯ್ತೆಂದುಕೊಂಡ್ರು. ಊಟ, ತಿಂಡಿ, ಮಾತುಕತೆ ಯಾವುದರಲ್ಲೂ ಹೆಚ್ಚಿನ ಆಸಕ್ತಿ ತೋರದೆ ತನ್ನ ಪಾಡಿಗೆ ಮೌನವಾಗಿರುತ್ತಾ ಆಫೀಸ್ಗೆ ಹೋಗಿ ಬರ್ತಾ ಇದ್ದದನ್ನ ಕಂಡಾಗ ಅವನ ಹೆತ್ತವರ ಕರುಳು ಹಿಂಡುತ್ತಿತ್ತು. ಇಂತಹ ಒಳ್ಳೆಯ ಹುಡುಗನಿಗೆ ಎಂತಹ ಘೋರ ವೇದನೆ ಎಂದು ಅವರು ಕೊರಗ್ತಾ ಇದ್ರು. ಆದಷ್ಟು ಬೇಗ ಒಳ್ಳೆಯ ಗುಣವತಿಯಾದ ಬೇರೊಂದು ಹುಡುಗಿಯನ್ನ ಹುಡುಕಿ ಅವನಿಗೆ ಮರು ಮದುವೆ ಮಾಡಿ ಅವನ ಬಾಳನ್ನ ಹಸನುಗೊಳಿಸಲು ಅವರು ತವಕಿಸ್ತಾ ಇದ್ರು. ಅಂದು ವೈಕುಂಠ ಏಕಾದಶಿ. ದೇವಗಿರಿಯ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಜನವೋ ಜನ. ದೇವರ ದರ್ಶನಕ್ಕಾಗಿ ಭಕ್ತಾದಿಗಳು ಸಾಲಿನಲ್ಲಿ ನಿಂತುಕೊಂಡು ಹೋಗ್ತಿದ್ರು. ಅಷ್ಟೊಂದು ಜನಗಳ ನಡುವೆ ನಾರಾಯಣ ಮೂರ್ತಿಗಳು ತಮ್ಮ ಹಳೆಯ ಸ್ನೇಹಿತನಾದ ರಾಮಕೃಷ್ಣರನ್ನ ಗುರುತಿಸಿದ್ರು. ಅನೇಕ ವರ್ಷಗಳ ನಂತರ ಭೇಟಿಯಾದ ಮಿತ್ರರು ಸಂತೋಷ, ಆತ್ಮೀಯತೆಯಿಂದ ಪರಸ್ಪರರ ಕುಶಲ ವಿಚಾರಿಸಿಕೊಂಡ್ರು. ರಾಮಕೃಷ್ಣ NR ಕಾಲೋನಿಯಲ್ಲಿದ್ದು ನಾರಾಯಣಮೂರ್ತಿ ಪದ್ಮನಾಭ ನಗರದಲ್ಲಿದ್ದರು. ರಾಮಕೃಷ್ಣರ ದೇಹಾರೋಗ್ಯ ಅಷ್ಟೊಂದು ಚೆನ್ನಾಗಿಲ್ಲದ ಕಾರಣ ಅಂದು ಗೆಳೆಯನೊಡನೆ ಹೆಚ್ಚು ಹೊತ್ತು ಮಾತಾಡುತ್ತಾ ನಿಲ್ಲಲು ಸಾಧ್ಯವಾಗಲಿಲ್ಲ. ಮೂರ್ತಿಗಳನ್ನ ಮರುದಿನ ತಮ್ಮ ಮನೆಗೆ ಬರುವಂತೆ ಅವರು ಆಹ್ವಾನಿಸಿದ್ರು. ಜೇಬಿನಿಂದ ತಮ್ಮ ವಿಳಾಸದ ಕಾರ್ಡನ್ನು ತೆಗೆದು ಮೂರ್ತಿಗಳಿಗೆ ಕೊಟ್ಟರು. ಪರಸ್ಪರರು ಕೈ ಕುಲುಕುತ್ತಾ ಮತ್ತೆ ಭೇಟಿಯಾಗುವ ಮಾತುಗಳನ್ನಾಡಿಕೊಂಡು ಇಬ್ಬರೂ ಅಲ್ಲಿಂದ ಹೊರಟರು. ರಾಮಕೃಷ್ಣ ಹಾಗೂ ನಾರಾಯಣ ಮೂರ್ತಿ ಹೈಸ್ಕೂಲ್ನಲ್ಲಿ ಸಹಪಾಠಿಗಳಾಗಿದ್ದವರು. ಹೈಸ್ಕೂಲಿನ ಓದು ಮುಗಿದ ನಂತರ ಮೂರ್ತಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ ಡಿಪ್ಲೊಮಾ ಡಿಗ್ರಿ ಪಡೆದು ರೈಲ್ವೆ ಇಲಾಖೆಯಲ್ಲಿ ನೌಕರಿಗೆ ಸೇರಿದ್ರು. ರಾಮಕೃಷ್ಣ BA degree ಮುಗಿಸಿ AG ಆಫೀಸ್ನಲ್ಲಿ ಕೆಲಸಕ್ಕೆ ಸೇರಿದ್ರು. ಮೂರ್ತಿಗೆ ಬೇರೆ ಬೇರೆ ಊರುಗಳಿಗೆ ವರ್ಗವಾಗುತ್ತಿದ್ದ ಕಾರಣ ಗೆಳೆಯರು ಭೇಟಿಯಾಗುವ ಸಂದರ್ಭ ಬಹಳ ವರ್ಷಗಳವರೆಗೂ ಉಂಟಾಗ್ಲೇ ಇಲ್ಲ. ಒಬ್ಬರನ್ನೊಬ್ಬರು ಮರೆತೇ ಹೋಗಿದ್ರು ಎಂದರೂ ಸರಿಯೇ. ಈಗ ಇಬ್ಬರಿಗೂ ವಯಸ್ಸಾಗಿ ನೌಕರಿಯಿಂದ ನಿವೃತ್ತಿಯಾಗಿದ್ದು ಅಕಸ್ಮಾತ್ತಾಗಿ ಇಬ್ಬರೂ ಸಂಧಿಸುವ ಗಳಿಗೆ ಎದುರಾದದ್ದು ಮಿತ್ರರಿಗೂ ಅತ್ಯಂತ ಆನಂದ ಉಂಟಾಗಿತ್ತು. ಇಳಿ ವಯಸ್ಸಿನಲ್ಲಿ ತಮ್ಮ ಕಷ್ಟ ಸುಖ ಹಂಚಿಕೊಳ್ಳಲು ಜೊತೆ ಸಿಕ್ಕಿತೆಂಬ ಅನಿಸಿಕೆ ಅವರುಗಳಿಗೆ ಮುದ ನೀಡಿತ್ತು. ಮರುದಿನವೇ ಮೂರ್ತಿಗಳು ಬೆಳಗ್ಗೆ 10 ಗಂಟೆಗೆ NR ಕಾಲೋನಿಯಲ್ಲಿದ್ದ ಗೆಳೆಯ ರಾಮುವಿನ ಮನೆಯಲ್ಲಿ ಹಾಜರಾದರು. ರಾಮಕೃಷ್ಣ ಗೆಳೆಯನನ್ನ ಆದರ ಸಂಭ್ರಮಗಳಿಂದ ಬರಮಾಡಿಕೊಂಡ್ರು. ಮೂರ್ತಿ ಮನೆಯಲ್ಲಿಯೇ ಬೆಳಗಿನ ಉಪಹಾರ ಮುಗಿಸಿ ಬಂದಿದ್ರು. ಸ್ನೇಹಿತನ ಮನೆಯಲ್ಲಿ ಬಲವಂತವಾಗಿ ಅವರ ಪತ್ನಿ ನೀಡಿದ್ದ ಅವರೆಕಾಳು ಹಾಕಿದ್ದ ಉಪ್ಪಿಟ್ಟನ್ನ ಬೇಡವೆಂದು ಹೇಳಲಾಗಲಿಲ್ಲ. ಕಾಫಿ ಕುಡಿಯುತ್ತಿರುವಾಗ ಕೋಣೆಯೊಂದರಿಂದ 1 ವರ್ಷದ ಮುದ್ದಾದ ಗಂಡು ಮಗು ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ನೀಡುತ್ತಾ ಆ ಜಾರದೊಳಗೆ ಬಂದಿತು. ಅರರೆ, ಬಾರೋ ಬಾರೋ ತುಂಟ ಎನ್ನುತ್ತಾ ರಾಮು ಮಗುವಿನತ್ತ ಕೈ ಚಾಚಿದ್ರು. ಮಗು ಕಿಲಕಿಲ ನಗುತ್ತಾ ಅವರ ಬಳಿ ಹೋಯಿತು. ಮಗುವನ್ನೆತ್ತಿ ತಮ್ಮ ತೊಡೆ ಮೇಲೆ ಕೂರಿಸಿಕೊಂಡು ಅದರ ತಲೆಗೂದಲನ್ನ ಮೃದುವಾಗಿ ನೇವರಿಸತೊಡಗಿದ್ರು. ಮೂರ್ತಿ ಮಗುವನ್ನೇ ನೋಡ್ತಾ ಇದ್ರು. ರಾಮು ಹೇಳಿದ್ರು, ನೋಡು ಮೂರ್ತಿ, ಇವನು ನನ್ನ ಮೊಮ್ಮಗ, ನನ್ನ ಹಿರಿಯ ಮಗಳು ಶ್ಯಾಮಲಾಳ ಮಗ. ಏನ್ ಹೇಳಿ ನನ್ನ ದುರದೃಷ್ಟವು, ನನ್ನ ಮಗಳ ದೌರ್ಭಾಗ್ಯವು. ಈಗೊಂದು 6 ತಿಂಗಳ ಹಿಂದೆ ನನ್ನ ಅಳಿಯ ತನ್ನ 4-5 ಸ್ನೇಹಿತರುಗಳ ಜೊತೆ ಟಾಟಾ ಸುಮೋ ವ್ಯಾನ್ನಲ್ಲಿ ಉಡುಪಿ, ಧರ್ಮಸ್ಥಳ, ಕೊಲ್ಲೂರು, ಶೃಂಗೇರಿ ಅಂತ ಟ್ರಿಪ್ ಹೋಗಿದ್ದ. ಟೂರ್ ಎಲ್ಲ ಮುಗಿಸಿ ವಾಪಸ್ ಬೆಂಗಳೂರಿಗೆ ಬರ್ತಿರುವಾಗ ನೆಲಮಂಗಲದ ಹತ್ರ ಇವರ ವ್ಯಾನ್ ಲಾರಿಗೆ ಟಿಕ್ಕಿ ಹೊಡೆದು ವ್ಯಾನ್ನಲ್ಲಿದ್ದ 3 ಸ್ಥಳದಲ್ಲೇ ಸತ್ರು. ಅವರಲ್ಲಿ ಒಬ್ಬ ನನ್ನ ಅಳಿಯ. ಉಳಿದವರಿಗೆ ಗಂಭೀರವಾದ ಗಾಯಗಳಾಗಿದ್ದು ಆಸ್ಪತ್ರೆಗೆ ಸೇರಿಸಲಾಯಿತು. ಒಬ್ಬ ಆಸ್ಪತ್ರೆಯಲ್ಲಿ ಸತ್ನಂತೆ, ಇಬ್ಬರು ಬದುಕುಳಿದ್ರು. ನನ್ನ ಮಗಳು ಆಗ ಬಾಣಂತಿ. ಮಗುವಿಗೆ 4 ತಿಂಗಳಾಗಿತ್ತು. 5ನೇ ತಿಂಗಳಲ್ಲಿ ಬಾಣಂತನ ಮುಗಿಸ್ಕೊಂಡು ಮಗುವಿನ ಜೊತೆ ಅತ್ತೆ ಮನೆಗೆ ಹೋಗಲು ನನ್ನ ಮಗಳು ಆಗ ಸಿದ್ಧತೆ ನಡೆಸಿದ್ದಳು. ಅಷ್ಟರಲ್ಲಿ ಈ ದುರಂತ ನಡೆದೋಯ್ತು. ನನ್ನ ಮಗಳು ಈಗ ನಮ್ಮ ಮನೆಯಲ್ಲೇ ಇದ್ದಾಳೆ. ಸದಾ ಚಟುವಟಿಕೆಯಿಂದ ಇದ್ದ ಅವಳು ಈಗ ಮಂಕಾಗಿ ದುಃಖಿಸುತ್ತಾ ತನ್ನ ರೂಮ್ನಲ್ಲೇ ಕಾಲ ಕಳೆಯುತ್ತಾಳೆ. ಈ ಪುಟ್ಟ ಮಗುವಿನ ಮುಖ ನೋಡಿಕೊಂಡು ಸಮಾಧಾನ ಮಾಡ್ಕೊಳ್ತಿದ್ದಾಳೆ. ಅವಳ ಅತ್ತೆ ಮಾವ ಇಲ್ಲೇ ಯಶವಂತಪುರದಲ್ಲಿದ್ದಾರೆ. ಶ್ಯಾಮಲಾಳಿಗೆ ಯಾವಾಗ ಅಲ್ಲಿಗೆ ಬರಬೇಕು ಅಂತ ಅನ್ಸುತ್ತೋ ಆಗ್ಲೇ ಬರಲಿ ಎಂದು ಹೇಳಿದ್ದಾರೆ. ಪಾಪ ಅವರ ಶೋಕ ಎಷ್ಟಿರ್ಬೋದು. ಮಗು ಹಾಗೂ ಅವಳನ್ನ ನೋಡಲು ಅವರೇ ಆಗಾಗ ಇಲ್ಲಿಗೆ ಬರ್ತಿರ್ತಾರೆ. ಒಳ್ಳೆಯ ಜನ. ಆ ದೇವರಿಗೆ ಕಣ್ಣಿಲ್ಲ. ಒಂದೊಂದು ಸಲ ಆ ದೇವರು ಇದ್ದಾನ ಅನ್ಸುತ್ತೆ. ಎಲ್ಲ ನಮ್ಮ ಭ್ರಮೆ. ದಿನ ಅವನ ನಾಮಸ್ಮರಣೆ ಮಾಡ್ತೀನಿ, ಹೂಗಳಿಂದ ಪೂಜಿಸ್ತೀನಿ. ಯಾರಿಗೂ ನಾನು ಕೆಡುಕು ಮಾಡಿಲ್ಲ. ಆದರೂ ನಮ್ಮ ಕುಟುಂಬಕ್ಕೆ ಎಂತಹ ಆಘಾತ ಆಗಿದೆ. ಭಗವಂತನ ಲೆಕ್ಕಾಚಾರ ಏನಿರ್ಬೋದು. ಅವರ ಕಣ್ಣುಗಳಿಂದ ಕಣ್ಣೀರು ತುಂಬಿ ಹರಿಯಿತು. ಮೂರ್ತಿಗೆ ಎದೆ ಭಾರವಾಗಿ ಮೂಕರಾದ್ರು. ಅವರಿಗೆ ತಮ್ಮ ಮಗನ ಬದುಕು ನಾಶವಾಗಿದ್ದರಿಂದ ಕಡು ಸಂಕಟವಾಗಿತ್ತು. ಆದರೆ ತಮ್ಮ ಸ್ನೇಹಿತ ಮಿತಿ ಮೀರಿದ ಸಂಕಟ ಅನುಭವಿಸ್ತಾ ಇರೋದನ್ನ ನೋಡಿ ಬಹಳ ವ್ಯಥೆಗೊಳಗಾದ್ರು. ತಮ್ಮ ಸಹಾನುಭೂತಿ ವ್ಯಕ್ತಪಡಿಸಿದ್ರು. ಮಗು ಅಜ್ಜನ ತೊಡೆಯಿಂದ ಇಳಿಯಲು ಅವಣಿಸ್ತಿತ್ತು. ರಾಮು ಮಗುವನ್ನ ಇಳಿಸಿದ್ರು. ಮಗು ಅಮ್ಮನ ಬಳಿಗೆ ಹೋಗಲು ರೂಮಿನತ್ತ ಸಾಗಿತು. ಶ್ಯಾಮಲಾ, ಬಾಮ ಅವ್ರಿಗೆ ನನ್ನ ಸ್ನೇಹಿತರು ಬಂದಿದ್ದಾರೆ, ರಾಮಕೃಷ್ಣ ಕೂಗಿದ್ರು. ಶ್ಯಾಮಲಾ ಮೆಲ್ಲನೆ ನಡೆದು ಅಜಾರಕ್ಕೆ ಬಂದಳು. ನಾರಾಯಣ ಮೂರ್ತಿಗೆ ನಮಸ್ಕರಿಸಿ ತಲೆ ತಗ್ಗಿಸಿ ನಿಂತಿದ್ದಳು. ಸುಂದರ ಕೋಮಲ ಹುಡುಗಿ ಗಂಡನ ಅಕಾಲ ಮರಣದ ದುಃಖದಿಂದ ಕೊರಗಿ ಸೊರಗಿ ಬಾಡಿ ಹೋಗಿದ್ದಳು. ಅಯ್ಯೋ ಪಾಪವೇ ಎಂದು ಮೂರ್ತಿಗಳಿಗೆ ಪರಿತಾಪವೆನಿಸ್ತು. ಶ್ಯಾಮಲಾ ತನ್ನ ಮಗುವನ್ನೆತ್ತಿಕೊಂಡು ರೂಮಿಗೆ ಹೊರಟು ಹೋದಳು. ನೋಡಿದ್ಯಾ ಮೂರ್ತಿ, ನನ್ನ ಮಗಳ ಸ್ಥಿತಿಯನ್ನ? ರಾಮು ದುಃಖಿಸಿದ್ರು. ಮೂರ್ತಿ, ನನ್ನ ಮತ್ತೊಬ್ಬ ಮಗಳು ನಿರ್ಮಲಾ BE ಮುಗಿಸಿದ್ದಾಳೆ. ಅವಳಿಗೆ 25 ವಯಸ್ಸಾಯಿತು. ಶ್ಯಾಮಲಾಳಿಗಿಂತ 3 ವರ್ಷ ಚಿಕ್ಕವಳು ಅಷ್ಟೇ. ಅವಳಿಗೂ ಮದುವೆ ಮಾಡಬೇಕು, ಉದ್ಯೋಗದಲ್ಲಿದ್ದಾಳೆ. ಅವಳು ತನಗೆ ಮದುವೆನೇ ಬೇಡ ಅಂತಾಳೆ. ಹಾಗಂತ ನಾವು ಸುಮ್ಮನೆ ಇರಲು ಸಾಧ್ಯವೇ? ನನಗೆ ಆರೋಗ್ಯ ಕ್ಷೀಣಿಸ್ತಾ ಇದೆ. ರಾಮು ನಿಟ್ಟುಸಿರು ಬಿಟ್ರು. ರಾಮು, ಪ್ರತಿಯೊಬ್ಬನಿಗೂ ಕಷ್ಟ ದುಃಖ ಚಿಂತೆಗಳಿರುತ್ತವೆ. ಈಗ ನನ್ನ ವಿಷಯ ತಗೋ. ನನ್ನ ದುಃಖವೇ ಅತಿ ಜಾಸ್ತಿ ಅಂತ ತಿಳ್ಕೊಂಡಿದ್ದೆ. ನಿನ್ನ ಕಷ್ಟ ಸಂಕಟ ತಿಳಿಯೋವರೆಗೂ. ಮೂರ್ತಿ ಕರವಸ್ತ್ರದಿಂದ ತಮ್ಮ ಕಣ್ಣೊರೆಸಿಕೊಂಡ್ರು.
ಮೂರ್ತಿ, ಯಾಕೆ ಕಣ್ಣೀರಾಗ್ತಿದ್ದೀಯಾ? ನಿಮ್ಮ ಕುಟುಂಬದಲ್ಲಿಯೂ ಏನಾದರೂ? ನಿನ್ನೆ ದಿನ ನಿನ್ನ ಬಳಿ ವಿವರವಾಗಿ ಮಾತಾಡೋದಕ್ಕೆ ಆಗಲಿಲ್ಲ. ನನ್ನ ಕಷ್ಟ ನೋವಿನ ಬಗ್ಗೆ ಹೇಳ್ಕೊಂಡು ನಿನ್ನನ್ನು ವಿಚಾರಿಸ್ಕೊಳ್ಳೇ ಇಲ್ಲ. ರಾಮು ಆತಂಕದಿಂದ ಕೇಳಿದ್ರು. ರಾಮು, ನನಗೆ ಇಬ್ಬರು ಮಕ್ಕಳು. ಮಗಳು ಗಂಡನ ಮನೆಯಲ್ಲಿ ಸುಖವಾಗಿದ್ದಾಳೆ. ನನ್ನ ಮಗ ಅಚ್ಯುತನಿಗೆ ಮಾತ್ರ ಬದುಕಿನಲ್ಲಿ ಅನ್ಯಾಯವಾಗಿದೆ. ಮೂರ್ತಿ ದುಃಖ ತಪ್ತರಾಗಿ ನುಡಿದ್ರು. ಏನಾಯ್ತು ಅಚ್ಯುತನಿಗೆ? ರಾಮು ಕುತೂಹಲ ತೋರಿದ್ರು. ಮೂರ್ತಿ ಹೇಳತೊಡಗಿದ್ರು. ನನ್ನ ಮಗನಿಗೆ ಇಷ್ಟವಾದ ಹೆಣ್ಣನ್ನೇ ಆರಿಸಿ ಅವನಿಗೆ ಮದುವೆ ಮಾಡಿದೆ. ಅವಳ ಹೆಸರು ಸುಮತಿ. ಆದರೆ ದುರ್ಮತಿ ಅನ್ನೋ ಹೆಸರೇ ಅವಳಿಗೆ ಚೆನ್ನಾಗಿ ಹೊಂದುತ್ತೆ. ಆಕೆ MBBS ಓದಿದ್ದಾಳೆ. ಮದುವೆಯಾಗಿ 2 ವರ್ಷಗಳ ಮೇಲೆ ನನ್ನ ಮಗನನ್ನ ಕೊಡವಿಕೊಂಡು ಅವಳ ಪ್ರಿಯಕರನ ಜೊತೆ ಓಡಿ ಹೋದಳು. ಅವನು ಆಫೀಸ್ಗೆ ಹೋಗಿದ್ದಾಗ ಮನೆಯಲ್ಲಿ ಟೇಬಲ್ ಮೇಲೆ ಒಂದು ಪತ್ರ, ಅದರ ಮೇಲೆ ಅವನು ಅವಳಿಗೆ ಕಟ್ಟಿದ್ದ ಮಾಂಗಲ್ಯದ ಸರ ಇತ್ತು. ಅವಳ ಅಕ್ರಮ ಪ್ರೇಮಿ ಅಮೆರಿಕದಲ್ಲಿ ಇಂಜಿನಿಯರ್ ಅಂತೆ. ಅವಳನ್ನ ತನ್ನಲ್ಲಿಗೆ ಕರೆಸಿಕೊಳ್ಳಲು ಎಲ್ಲ ಬಗೆಯ ಏರ್ಪಾಡು ಮಾಡಿದ್ದಾನೆಂದು ತೋರುತ್ತೆ. ಉದ್ಯೋಗ, ಪಾಸ್ಪೋರ್ಟ್, ವೀಸಾ ಎಲ್ಲ ಆದ್ಮೇಲೆ ಇವಳು ಯಾವ ಮುಲಾಜಿಲ್ಲದೆ ಅಚ್ಯುತನಿಗೆ ಕೈ ಕೊಟ್ಟು ಹೊರಟೋದಳು. ನನ್ನ ಮಗ ಅಲ್ಲಿಯವರೆಗೂ ಮೂರ್ಖತನದಿಂದ ಅವಳ ಜೊತೆ ಹೇಗೆ ಸಂಸಾರ ಮಾಡಿದ್ನೋ ಏನೋ. ಇವನನ್ನ ಅವಳು ತಿರಸ್ಕಾರ, ಅವಮರ್ಯಾದೆಯಿಂದ ನೋಡಿಕೊಳ್ತಾ ಇದ್ದಳೆಂದು ಬಹಳ ತಡವಾಗಿ ನನಗೆ ತಿಳಿಯಿತು. ನನ್ನ ಮಗನ ತಾಳ್ಮೆಯ ಮನೋಭಾವ, ರುಜುಮಾರ್ಗ, ಶಾಂತ ಗುಣಗಳನ್ನು ಅಸಾಮರ್ಥ್ಯದ ಲಕ್ಷಣಗಳೆಂದೇ ತಿಳಿದಿದ್ದಳು ಆ ಎಮ್ಮಾರಿ. ಅಚ್ಯುತನ ಮೇಲೆ ಒಮ್ಮೊಮ್ಮೆ ಕೋಪ ಬರುತ್ತೆ ನನಗೆ. ಇವನಾದರೂ ಅವಳನ್ನೇಕೆ ಅಷ್ಟೊಂದು ಸಹಿಸಬೇಕಿತ್ತು? ಆ ತೊಡಕು ಅಹಿತಕರ ಸನ್ನಿವೇಶದಿಂದ ತಪ್ಪಿಸಿಕೊಂಡು ಹೊರಬರುವ ಅವಕಾಶ ಇವನಿಗಿದ್ದೇ ಇತ್ತು. ಇವನು ಪ್ರಯತ್ನವನ್ನೇ ಮಾಡಲಿಲ್ಲವೆಂದು ತೋರುತ್ತೆ. ಎಲ್ಲ ಆದ್ಮೇಲೆ ಅವನು ನನ್ನ ಮನೆಗೆ ಬಂದು ಹೊತ್ಕೊಂಡು ಹೇಳಿದಾಗಲೇ ನನಗೆ ಎಲ್ಲ ವಿಷಯವೂ ತಿಳಿದದ್ದು. ಛೆ ಛೆ, ಇದೆಂತಹ ಅನ್ಯಾಯ! ಇವಳು ಅವನ ಪ್ರೇಮಿಯೊಂದಿಗೆ ಓಡಿ ಹೋಗುವುದೇ ಉದ್ದೇಶವಿದ್ದಿದ್ರೆ ಇವನನ್ನ ಯಾಕೆ ಮದುವೆ ಆಗಬೇಕಿತ್ತು? ಇವನ ಬಾಳ್ನಲ್ಲಿ ಅಶಾಂತಿಯ ಬಿರುಗಾಳಿಯನ್ನೇಕೆ ಎಬ್ಬಿಸಬೇಕಾಗಿತ್ತು? ಚಾಂಡಾಲ ಹೆಣ್ಣು, ರಾಮು ಉದ್ಗರಿಸಿದ್ರು. ನೋಡು ರಾಮು, ಅವನು ನಮ್ಮ ಮನೆಗೆ ಬರ್ತಿದ್ದಾಗ್ಲೆಲ್ಲ ತನ್ನ ಬಗ್ಗೆ ಏನು ಹೇಳಿಕೊಳ್ತಿರ್ಲಿಲ್ಲ. ಆಕೆ ಅಚ್ಯುತನಿಗೆ ಇಷ್ಟೊಂದು ದ್ರೋಹ ಬಗ್ದಿದ್ದಾಳೆ, ಹಿಂಸೆಗೆ ಗುರಿ ಮಾಡಿದ್ದಾಳೆ ಎಂದು ನಾನು ಕಲ್ಪನೆಯಲ್ಲೂ ನೆನೆಸಿರ್ಲಿಲ್ಲ. ಆಮೇಲೆ ರಾಮು ಕೇಳಿದ್ರು. ಆಮೇಲೇನು? ನನಗೆ ತಿಳಿದ ವಕೀಲರ ಬಳಿ ಹೋಗಿ ವಿಷಯ ತಿಳಿಸ್ದೆ. ಅವರು ಅಚ್ಯುತನ ಬಳಿ ಎಲ್ಲ ಸಂಗತಿಗಳನ್ನು ವಿಶದವಾಗಿ ಕೇಳಿ ತಿಳಿದುಕೊಂಡ್ರು. ಅದಾದ ಒಂದೇ ವಾರದಲ್ಲಿ ಕೋರ್ಟ್ನಲ್ಲಿ ಡೈವೋರ್ಸ್ ಪೆಟಿಷನ್ ಫೈಲ್ ಮಾಡಿದ್ರು. ಅದು ಕ್ರೌರ್ಯದ ಆಧಾರದ ಮೇಲೆ ಕೇಸು ವಿಚಾರಣೆಗೆ ಬಂತು. ಅವನ ಹೆಂಡತಿ ಓಡಿ ಹೋದದ್ದಕ್ಕೆ ಪುರಾವೆ ಒದಗಿಸಲು ಕೇಸು ಸ್ವಲ್ಪ ಕಾಲ ಮುಂದೆ ಹೋಯಿತು. ಕೇಸಿಗೆ ಸಂಬಂಧಿಸಿದಂತೆ ಎಲ್ಲ ದಾಖಲೆಗಳನ್ನು ಸಾಬೀತುಪಡಿಸಿದ ನಂತರ ಕಡೆಯದಾಗಿ ನ್ಯಾಯಾಧಿಪತಿಗಳು ಅಚ್ಯುತ ಮತ್ತು ಅವನ ವಕೀಲರನ್ನ ಮಾತ್ರ ತಮ್ಮ ಖಾಸಗಿ ಚೇಂಬರ್ಗೆ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ ಆಗಿ ಕರೆಸಿಕೊಂಡ್ರು. ವಕೀಲರು ಅಚ್ಯುತನ ಹೆಂಡತಿ ಅಮಾನುಷವಾಗಿ ನಿಷ್ಕರುಣೆಯಾಗಿ ಹೇಗೆಲ್ಲ ನಡೆದುಕೊಂಡಿದ್ದಾಳೆಂಬುದರ ಬಗ್ಗೆ ಸಂಪೂರ್ಣವಾಗಿ ಹೇಳಿದ್ರು. ಅವಳು ಗಂಡನನ್ನ ವಂಚಿಸಿ ಬೇರೊಬ್ಬನ ಹಿಂದೆ ಓಡಿ ಹೋದಳೆಂದು ಕೇಳಿದ ನಂತರ ನ್ಯಾಯಾಧಿಪತಿಗಳು ಅಚ್ಯುತನನ್ನ ಉದ್ದೇಶಿಸಿ ಕೇಳಿದ್ರು, ನೀವಿಬ್ರು ದಾಂಪತ್ಯ ಜೀವನ ನಡೆಸಿದ್ದೀರಾ ಎಂದು. ಅಚ್ಯುತ ಉತ್ತರಿಸಲಾಗದೆ ತಲೆ ತಗ್ಗಿಸಿ ಅಳತೊಡಗಿದ.
ನ್ಯಾಯಾಧಿಪತಿಗೆ ಅರ್ಥವಾಯಿತು. ತಕ್ಷಣವೇ ಅಚ್ಯುತನಿಂದ ಹೇಳಿಕೆಯನ್ನ ದಾಖಲಿಸಿಕೊಂಡು ವಿಚ್ಛೇದನಕ್ಕೆ ಆಜ್ಞೆ ನೀಡಿದ್ರು. ಇದು ಒಂದೇ ಪಕ್ಷದ ಕಡೆಯಿಂದ ಕೊಟ್ಟ ತೀರ್ಪು. ಹೋಗ್ಲಿ ಬಿಡು, ಆ ರಾಕ್ಷಸಿಯಿಂದ ಬಿಡುಗಡೆ ಆಯ್ತಲ್ಲ ರಾಮು ಹೇಳಿದ್ರು. ಹೌದು, ಆದರೆ ನನ್ನ ಮಗ ಅದೇಗೆ ಅವಳ ಜೊತೆ 2 ವರ್ಷಗಳಿದ್ದ ಅಂತಲೇ ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ಪ್ರಾಯಶಃ ತನ್ನ ವೈಯಕ್ತಿಕ ವಿಷಯಗಳನ್ನ, ಅದರಲ್ಲೂ ಸಂಸಾರದ ವಿಷಯ ಹೇಳಿಕೊಳ್ಳಲು ನಾಚಿಕೆ ಪಟ್ಟಿರ್ಬೇಕು. ಬೇರೆ ಯಾರಾದ್ರೂ ಗಂಡಸಾಗಿದ್ದಿದ್ರೆ ಇಂತಹ ಹೆಂಡತಿಗೆ ಚೆನ್ನಾಗಿ ಚೀಮಾರಿ ಹಾಕಿ ರಾದ್ದಂತ ಎಬ್ಬಿಸ್ತಾ ಇದ್ರು. ಅಚ್ಯುತ ಸಾಧು ಹುಡುಗ, ಹಾಗಾಗಿ ನೀನು ಹೇಳಿದ್ದು ಸರಿ. ಇನ್ನೊಂದು ಮಾತು ಕೇಳು. ನನ್ನ ತಮ್ಮನ ಮಗಳು ಶ್ವೇತಾಳಿಗೆ ಈಗ 6 ತಿಂಗಳುಗಳ ಹಿಂದೆ ಮದುವೆ ನಡೆಯಿತು. ಮದುವೆಗೆ ಮುಂಚೆ ಯಾರೋ ಒಬ್ಬ ಹುಡುಗನನ್ನ ಶ್ವೇತಾ ಪ್ರೀತಿಸಿದ್ದಳು. ಕಾರಣಾಂತರಗಳಿಂದ ಆ ಹುಡುಗನನ್ನ ಮದುವೆ ಆಗ್ಲಿಲ್ಲ. ಹುಡುಗ ಕುರುಬರ ಜಾತಿಗೆ ಸೇರಿದವನು, ಆದರೆ ಬಹಳ ಬುದ್ಧಿಶಾಲಿ. ಮದುವೆ ವಿಷಯದಲ್ಲಿ ಬ್ರಾಹ್ಮಣ ಹುಡುಗಿಯನ್ನ ಕಟ್ಟಿಕೊಳ್ಳಲು ಹಿಂಜರಿದ. ಅವನ ತಂದೆ ತಾಯಿಗಳು ಸಹ ಸಮ್ಮತಿಸಲಿಲ್ಲ ಈ ಮದುವೆಗೆ. ಶ್ವೇತಾ ಸ್ವಲ್ಪ ಕಾಲ ಈ ಪ್ರೀತಿಯ ಗೋಜಿನಲ್ಲಿ ಸಿಕ್ಕಿ ಮದುವೆ ಬಗ್ಗೆ ತಲೆ ಕೆಡಿಸಿಕೊಂಡಿದ್ದಳು. ನಾವೆಲ್ಲರೂ ಅವಳಿಗೆ ಒಳ್ಳೆಯ ಮಾತಿನಲ್ಲಿ ಬುದ್ಧಿ ಹೇಳಿ ಬೇರೆ ಹುಡುಗನ ಜೊತೆ ಮದುವೆ ಮಾಡಿದೆವು. ಆ ವರನಿಗೂ ಶ್ವೇತಾಳ ಪ್ರೀತಿ ತೊಡಕು ಗೋಜಲಿನ ಬಗ್ಗೆ ಮುಚ್ಚಿಡದೆ ಮೊದಲೇ ತಿಳಿಸಿದ್ದೆವು. ಆ ಹುಡುಗ ವಿಚಾರವಂತ. ಆ ವಿಷಯಕ್ಕೆ ಹೆಚ್ಚಿನ ಬೆಲೆ ಕೊಡದೆ ಅದೆಲ್ಲ ಸಹಜವೆಂಬಂತೆ ನಡೆದುಕೊಂಡ. ಶ್ವೇತಾ ಹಾಗೂ ಅವಳ ಗಂಡ ಪ್ರೀತಿ ವಿಶ್ವಾಸಗಳಿಂದ ಈಗ ಅನ್ಯೋನ್ಯವಾಗಿ ಬಾಳ್ತಿದ್ದಾರೆ. ಆ ಮದುವೆಗೆ ಅಚ್ಯುತನ ಜೊತೆ ಅವನ ಹೆಂಡತಿ ಸುಮತಿಯು ಬಂದಿದ್ದಳು. ಆಗ ಶ್ವೇತಾಳ ಹತ್ತಿರ ಗುಟ್ಟಾಗಿ ಹೇಳಿದಳಂತೆ, ಅದು ವ್ಯಂಗ್ಯವಾಗಿ, ನಿನ್ನ ಪ್ರಿಯಕರನ ವಿಷಯ ಏನಾಯಿತು, ಪ್ರೀತಿ ವಿಫಲವಾಯಿತು ಎಂದು. ಆಕೆಗೆ ಎಂತಹ ಕೊಬ್ಬು, ತಾನು ಮಹಾಸಭ್ಯಳು ಯೋಗ್ಯಳು ಅನ್ನುವ ಹಾಗೆ ನಟಿಸುತ್ತಾ ಹಿಂದೆ ಎಂತಹ ಡಬ್ಬಲ್ಗೆ ಮಾಡಿದ್ದಳು, ಎಂತಹ ವಿಷಸರ್ಪ. ಗೆಳೆಯರು ಮೌನವಾದರು. ಅವರವರ ಯೋಚನೆಗಳಲ್ಲಿ ಮುಳುಗಿದ್ರು. ಇಬ್ಬರೂ ಪರಸ್ಪರ ಮುಖಗಳನ್ನು ನೋಡಿಕೊಂಡಾಗ ಇಬ್ಬರ ಮನಸ್ಸಿನಲ್ಲೂ ಏನೋ ಹೇಳುವ ತವಕ, ಹೇಳಲಾಗದೆ ಸುಮ್ಮನೆ ಕುಳಿತಿದ್ರು. ಸ್ವಲ್ಪ ಹೊತ್ತಿನ ನಂತರ ಮೂರ್ತಿಗಳು ಸಂಕೋಚದಿಂದ ಮಾತಾಡಿದ್ರು. ರಾಮು, ನೀನು ತಪ್ಪು ತಿಳಿದುಕೊಳ್ಳಲ್ಲ ಅಂದ್ರೆ ನಿನ್ನ ಹತ್ರ ಒಂದು ಮಾತು ಕೇಳ್ತೀನಿ. ರಾಮು ಅವರ ಇಂಗಿತವನ್ನ ಬಲ್ಲವರಂತೆ ತಮ್ಮ ಹುಬ್ಬೇರಿಸಿ ಮುಗುಳ್ನಕ್ಕರು. ರಾಮು, ನಾವಿಬ್ಬರು ಜೀವನದಲ್ಲಿ ನೊಂದಿದ್ದೇವೆ, ಸತ್ತು ಸುಣ್ಣವಾಗಿದ್ದೇವೆ. ನಮ್ಮ ಕಾಲ ಮುಗಿಯುತ್ತಾ ಬರ್ತಿದೆ. ನಮ್ಮ ಕಣ್ಗಳ ಮುಂದೆ ನಮ್ಮ ಮಕ್ಕಳು ನರಳುವುದನ್ನ ನೋಡ್ತಾ ಕೂರಲು ಸಾಧ್ಯವಿಲ್ಲ. ನಮ್ಮ ಕುಟುಂಬಗಳಲ್ಲಿ ಉದ್ಭವಿಸಿರುವ ದುಃಖ ನೋವಿನ ಸಮಸ್ಯೆಗಳನ್ನ ನಾವೇಕೆ ಸುಲಭವಾಗಿ ಬಗೆಹರಿಸ್ಕೊಳ್ಬಾರ್ದು? ರಾಮು ಗೆಳೆಯನನ್ನ ನೋಡುತ್ತಾ ಹೌದೆಂಬಂತೆ ತಲೆ ಆಡಿಸ್ತಿದ್ರು. ಮೂರ್ತಿ ತಮ್ಮ ಮಾತನ್ನ ಮುಂದುವರಿಸುತ್ತಾ, ನನ್ನ ಮಗನ ಕತೆ ನಿನಗೆ ತಿಳಿಸಿದೆ, ನಿನ್ನ ಮಗಳ ದುಃಖವನ್ನ ಅರ್ಥ ಮಾಡ್ಕೊಳ್ಬಲ್ಲೆ. ನಮ್ಮ ಮಕ್ಕಳ ಬದುಕನ್ನ ನಾವಿಬ್ರು ಸೇರಿಕೊಂಡು ಸರಿಪಡಿಸಬಾರ್ದೇಕೆ? ನನ್ನ ಮಗನನ್ನ ಕುರಿತು ನಾನು ಹೊಗಳಲು ಇಷ್ಟಪಡೋದಿಲ್ಲ. ಅವನು ಒಳ್ಳೆಯ ಹುಡುಗ. ನಿನ್ನ ಮಗಳು ಸಂತೋಷ ನೆಮ್ಮದಿಯಿಂದ ಇರ್ತಾಳೆ ಅಚ್ಯುತನನ್ನ ಮದುವೆ ಆದಲ್ಲಿ. ಏನ್ ಹೇಳ್ತೀಯ ರಾಮು ಎಂದ್ರು. ಮೂರ್ತಿ, ನೀನು ತುಂಬಾ ದೊಡ್ಡವನು. ನನ್ನ ಮನಸ್ಸಿನಲ್ಲಿರುವುದನ್ನೇ ನೀನು ಬಾಯಿ ಬಿಟ್ಟು ಹೇಳಿದೆ. ನಿನ್ನ ಹೊಟ್ಟೆ ತಣ್ಣಗಿರ್ಲಿ. ನಾನು ನನ್ನ ಹೆಂಡತಿ ಶ್ಯಾಮಲಾಳ ಅಂಧಕಾರ ಭವಿಷ್ಯದ ಬಗ್ಗೆ ಯೋಚಿಸ್ತಾ ದಣಿದಿದ್ದೆವು. ಈಗ ಅವಳಿಗೆ ರಕ್ಷಣೆ ಸಿಗುತ್ತದೆ ಎಂದಾದ್ಮೇಲೆ ನನ್ನ ಮನಸ್ಸು ನಿರಾಳವಾಗಿದೆ. ಆ ದೈವೇಚ್ಛೆ ಇದ್ದಲ್ಲಿ ಎಲ್ಲ ಒಳ್ಳೆಯದಾಗುತ್ತದೆ ಎಂದು ತಮ್ಮ ಹೆಗಲ ಮೇಲಿದ್ದ ಟವಲ್ನಿಂದ ಕಣ್ಣುಗಳನ್ನೊರೆಸಿಕೊಂಡು ಹೇಳಿದ್ರು ರಾಮು. ಸರಿ, ನನ್ನ ಮಗನನ್ನ ಮದುವೆಗೆ ಒಪ್ಪಿಸುತ್ತೇನೆ. ನಿನ್ನ ಮಗಳನ್ನ ಒಳ್ಳೆಯ ಮಾತುಗಳಲ್ಲಿ ಒಪ್ಪಿಸು. ಆದಷ್ಟು ಬೇಗ ಈ ಶುಭ ಕಾರ್ಯ ಮುಗಿಸ್ಬೇಕು, ಮೂರ್ತಿ ಆತುರ ತೋರಿದ್ರು. ಹಜಾರದ ಬಾಗಿಲ ಹಿಂದೆ ರಾಮಕೃಷ್ಣರ ಪತ್ನಿ ಈ ಮಾತುಗಳನ್ನ ಕೇಳುತ್ತಿದ್ದು ಸಂತೋಷದಿಂದ ಸ್ತಬ್ಧರಾಗಿ ನಿಂತಲ್ಲೇ ನಿಂತಿದ್ರು. ಮೂರ್ತಿ ತಮ್ಮ ಮನೆಯ ಫೋನ್ ನಂಬರನ್ನ ಒಂದು ಚೀಟಿಯಲ್ಲಿ ಬರೆದು ಕೊಟ್ರು. ಇಷ್ಟು ದಿನಗಳಿಗೆ ಇವತ್ತೇ ನಾನು ಇಷ್ಟೊಂದು ಸಂತೋಷವಾಗಿರೋದು. ಮೂರ್ತಿ ಪ್ರಾಮಾಣಿಕವಾಗಿ ನುಡಿದ್ರು. ನಾನು ಅಷ್ಟೇ ರಾಮು ಎಂದ್ರು. ರಾಮಕೃಷ್ಣ ದಂಪತಿಗಳು ನಾರಾಯಣ ಮೂರ್ತಿಗಳನ್ನ ತುಂಬು ಹೃದಯದಿಂದ ಬೀಳ್ಕೊಟ್ಟರು. 6 ತಿಂಗಳುಗಳ ನಂತರ ಅಚ್ಯುತ ಶ್ಯಾಮಲಾ ಜೋಡಿಯ ಸರಳ ವಿವಾಹ ನೆರವೇರಿತು. ನೂತನ ಪತಿ ಪತ್ನಿಯರು ತಮ್ಮ ಹಿಂದಿನ ದುಃಖ ನೋವಿನ ಅನುಭವಗಳನ್ನ ಮರೆತು ಆನಂದವಾಗಿ ಅನ್ಯೋನ್ಯವಾಗಿ ಕುಟುಂಬ ನಡೆಸುತ್ತಿದ್ದಾರೆ. ಶ್ಯಾಮಲಾಳ ಮಗ ದಿಲೀಪ ಅಚ್ಯುತನಿಗೂ ಅಚ್ಚುಮೆಚ್ಚು. ವರ್ಷ ಕಳೆದ ನಂತರ ಶ್ಯಾಮಲಾ ಹಾಗೂ ಅಚ್ಯುತನಿಗೂ ಒಂದು ಹೆಣ್ಣು ಮಗು ಹುಟ್ಟಿ ಆ ಸಂಸಾರ ನಂದನವನವಾಯಿತು. ನಾರಾಯಣ ಮೂರ್ತಿ ರಾಮಕೃಷ್ಣರು ಬರೀ ಸ್ನೇಹದಲ್ಲಿ ಮಾತ್ರ ಆತ್ಮೀಯರಲ್ಲ, ಈಗ ಅವರು ಆತ್ಮೀಯ ಬಂಧುಗಳು, ಬೀಗರೂ ಸಹ. ಈಗ ಎಲ್ಲರೂ ಸಂತೋಷ ನೆಮ್ಮದಿಗಳಿಂದ ಇದ್ದಾರೆ. ಬಹಳ ದುಃಖವನ್ನು ಅನುಭವಿಸಿದ ನಂತರ ಬರುವ ಸ್ವಲ್ಪ ಸೌಖ್ಯ ಸಂತೋಷವು ಅತಿಶಯವಾಗಿ ಕಾಣುತ್ತದೆ. ಶ್ಯಾಮಲಾಳ ಪುನರ್ವಿವಾಹಕ್ಕೆ ಯಶವಂತಪುರದಲ್ಲಿದ್ದ ಅವಳ ಅತ್ತೆ ಮಾವಂದಿರು, ಅಂದ್ರೆ ದಿಲೀಪನ ಅಜ್ಜಿ ತಾತಂದಿರು ತಮ್ಮ ಸಂಪೂರ್ಣ ಒಪ್ಪಿಗೆ ಸೂಚಿಸಿ ವಧುವರರಿಗೆ ತುಂಬು ಮನದಿಂದ ಆಶೀರ್ವಾದ ಮಾಡಿದ್ರು. ಕಷ್ಟ, ನೋವು, ದುಃಖಗಳನ್ನ ಮನುಷ್ಯರಿಗೆ ಅನಿರೀಕ್ಷಿತವಾಗಿ ಉಣಬಡಿಸುವ ಆ ದೈವವೇ ಅನಿರೀಕ್ಷಿತವಾಗಿ ಸುಖ, ಸಂತೋಷ, ನೆಮ್ಮದಿಗಳನ್ನ ಉಂಟು ಮಾಡುತ್ತದಲ್ಲವೇ? ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.